ಹಾಯ್ ಫ್ರೆಂಡ್ಸ್ ಅಮ್ಮನ ಕೈ ರುಚಿಗೆ ಸ್ವಾಗತ ಇವತ್ತು ತೊಗರಿಕಾಳು ಸಪ್ಸಾರು ಮಾಡೋದು ಹೇಗೆ ಅಂತ ನೋಡೋಣ ತುಂಬಾ ರುಚಿ ಇರುತ್ತೆ ಮುದ್ದೆ ಜೊತೆಗೆ ನೋಡಿ ಈಗ ಒಂದು ಕುಕ್ಕರ್ಗೆ ತೊಗರಿಕಾಳು ತೊಳೆದು ಹಾಕ್ಕೊಂಡಿದ್ದೀನಿ ಈಗ ಅದಕ್ಕೆ ಸ್ವಲ್ಪ ನೀರು ನೀರೇನು ಜಾಸ್ತಿ ಹಾಕೋದು ಬೇಡ ಒಂದು ಸ್ವಲ್ಪ ಹಾಕಿದ್ರೆ ಸಾಕು ಈಗ ಅದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಹಸಿ ಸ್ವಲ್ಪ ಉಪ್ಪು ಉಪ್ಪು ಇವಾಗಲೇ ಹಾಕೋದ್ರಿಂದ ಆ ಕಾಳಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಜಲು ಕುಗ್ಗಿಸ್ಕೊಳ್ಬೇಕು ನೋಡಿ ಎರಡು ವಿಜಲ್ ಆಗಿದೆ ನೋಡಿ ಈಗ ಈ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ತೊಗರಿ ಕಾಳು ರುಬ್ಬೋಕ್ಕೆ ತಗೊಳ್ಬೇಕು ಮೊದಲಿಗೆ ಇದನ್ನು ಬಸ್ಕೊಳ್ಬೇಕು ಒಂದು ಪಾತ್ರೆಗೆ ಒಂದು ತೂತು ಬಟ್ಲೆ ಏನಾದರೂ ಇದ್ದರೆ ಅದರಲ್ಲಿ ಬಸ್ಕೋಬೋದು ಇಲ್ಲಾಂದರೆ ಅಭ್ಯಾಸ ಇದ್ದರೆ ನೋಡಿ ಒಂದು ಕುಕ್ ಒಂದು ಕುಕ್ಕರ್ಗೆ ಒಂದು ತಟ್ಟೆ ಒಂದು ಅಡ್ಡ ಇಟ್ಕೊಂಡು ಈ ಥರ ಬಗ್ಸಿದ್ರೆ ನೀಟಾಗಿ ಬರುತ್ತೆ ಈ ಥರ ಕಷ್ಟ ಅಂದರೆ ಸೊಪ್ಪು ಸೋಸೋದೆ ಬಟ್ಲಿರುತ್ತಲ್ವ ತೂತು ತೂತ್ ಬಟ್ಲು ಅದರಲ್ಲಿ ಹಾಕ್ಬಿಟ್ಟು ಸೋಸ್ಕೊಳ್ಬೋದು ತುಂಬಾ ರುಚಿ ಇರುತ್ತೆ ಈ ಸಾಂಬಾರು ಹಳೆ ಕಾಲದಲ್ಲೆಲ್ಲ ಹಳ್ಳಿಗಳ ಕಡೆಯೆಲ್ಲ ಇದೇ ಥರನೇ ಸಾಂಬಾರು ಮಾಡೋದು ನೋಡಿ ಈಗ ಈ ಥರ ಇರೋದರಲ್ಲಿ ಹಸಿಮೆಣ್ಸಿನ್ಕಾಯಿ ರುಬ್ಬೋದಕ್ಕೆ ತಗೊಳ್ಬೇಕು ಈ ಥರ ಆಯ್ಬೇಕು ಕಷ್ಟ ಅಂದರೆ ಒಂದು ಚಿಕ್ಕದೇನಾದರೂ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಕುಕ್ಕರಲ್ಲಿ ಇಟ್ಟರೆ ಆಯಿತು ನೋಡಿ ಈಗ ರುಬ್ಬೋಕ್ಕೆ ಹಸಿಮೆಣ್ಸಿನ್ಕಾಯಿ ನಮ್ಮ ಖಾರಕ್ಕೆ ಹೇಗ್ಬೇಕಾ ಹಾಗೆ ನೋಡಿಕೊಂಡು ಒಂದೆರಡು ಹಾಗೆ ಇಟ್ಕೊಂಡ್ರೂ ಆಯಿತು ಖಾರ ಕಡಿಮೆ ಆದರೆ ಆಮೇಲೆ ಇದು ಹಾಕ್ಕೊಳ್ಬೋದು ನೋಡಿ ತೊಗರಿಕಾಳು ಬೇಯಿಸಿರೋದು ಇದನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು ಬೆಳ್ಳುಳ್ಳಿ ಒಂದು ಗಡ್ಡೆ ತಗೊಂಡಿದ್ದೀನಿ ಮೆಣಸು ಕೊತ್ತಂಬರಿ ಸೊಪ್ಪು ಹುಣಸೆಹಣ್ಣು ಈಗ ರುಬ್ಕೊಳ್ಬೇಕು ಇದು ಕಾಯೇನು ಹಾಕೋದು ಬೇಡ ನೋಡಿ ರುಬ್ಬಿದಾಗಿದೆ ನೋಡಿ ಆಗಲೇ ಬಸ್ಕೊಂಡಿರ್ತೀವಲ್ಲ ಅದೇ ನೀರಿಗೆ ರುಬ್ಬಿರ ಅಂತ ಖಾರನ ಸೇರಿಸ್ಕೊಳ್ಬೇಕು ಕೆಲವ್ರು ಆ ನೀರು ತಗೊಂಡು ಖಾರ ಸ್ವಲ್ಪ ಈ ಥರ ಕಲಿಸ್ಕೊಂಡು ತಿಂತಾರೆ ನಾವು ಇದೇ ಥರ ಒಂದೇ ಸರಿ ಎಲ್ಲ ಮಿಕ್ಸ್ ಮಾಡಿಬಿಡ್ತೀವಿ ತುಂಬಾ ರುಚಿ ಇರುತ್ತೆ ಮುದ್ದೆಗಂತೂ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು ನೋಡಿ ಇಷ್ಟಾದರೆ ಸಾಕು ಇದು ಸ್ವಲ್ಪ ಕಲ್ಲರ್ ಕಡಿಮೆ ಇದೆ ನಮ್ಮದು ಹುಣ್ಸೆಣ್ಣು ಸ್ವಲ್ಪ ಹಳೇದು ಹೊಸ ಆದರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಒಂದು ಸ್ವಲ್ಪ ಹಾಕಬೇಕು ಆಗಲೇ ಹಾಕಿದ್ವಲ್ಲ ನೋಡಿ ಸುಮ್ಮನೆ ಒಂದೇ ಒಂದು ಕುದಿ ಈ ಥರ ಕುದಿಸ್ಕೊಂಡ್ರೆ ಸಾಕು ಜಾಸ್ತಿ ಏನು ಕುದಿಸೋದು ಬೇಡ ಇಷ್ಟು ಸಾಕು ಮುದ್ದೆ ಜೊತೆಗೆ ತುಂಬಾನೇ ರುಚಿ ಇರುತ್ತೆ ಊಟ ಮಾಡೋಕ್ಕೆ ನೋಡಿ ಆಗಿದೆ ಸುಮ್ಮನೆ ಒಂದೇ ಕುದಿ ಸಾಕು ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ನೋಡಿ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕಿದ್ದೀನಿ ಬೆಳ್ಳುಳ್ಳಿ ಇದಕ್ಕೆ ಈರುಳ್ಳಿ ಹಾಕ್ಬಾರ್ದು ಒಗ್ಗರಣೆಗೆ ಸಾರಿಗೆ ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು ಒಂದು ನಾಲ್ಕೈದು ಹೆಸ್ಲು ಕರ್ಬೇವ ಸೊಪ್ಪು ಸ್ವಲ್ಪ ನೋಡಿ ರೆಡಿ ಈಗಿದ ಸಾಂಬಾರ್ಗೆ ಹಾಕೋಣ ಒಮ್ಮೆ ಟ್ರೈ ಮಾಡಿ ನೋಡಿ ಎಲ್ಲರೂ ಇಷ್ಟಪಡ್ತಾರೆ ಈ ಥರ ಸಾಂಬಾರು ಈಗ ಪಲ್ಯ ಒಗ್ಗರಣೆ ಮಾಡ್ಕೊಳೋಣ ನೋಡಿ ಅದೇ ಬಂಡ್ಲೆಗೆ ಒಂದು ಸ್ವಲ್ಪ ಈರುಳ್ಳಿ ಒಂದೆರಡು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ರೆ ಒಗ್ಗರಣೆ ರೆಡಿ ಆಗುತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಚೂರು ಉಪ್ಪಾಕ್ಬೇಕು ಆವಾಗಲೇ ಬೇಯಿಸೋ ಕಾಳಗೆ ಹಾಕಿರ್ತೀವಿ ತೊಗರಿಕಾಳಿಗೆ ಈರುಳ್ಳಿಗೆ ಒಂದು ಚಿಟ್ಕೆ ಅಷ್ಟು ಹಾಕಿದ್ರೆ ಸಾಕು ನೋಡಿ ತೊಗರಿಕಾಳು ರೆಡಿ ರೆಡಿಯಾಗಿದೆ ಈಗ ನೋಡಿ ಸರ್ವಿಂಗ್ ಬೋಲ್ಗೆ ಹಾಕೋಣ ಒಂದು ಸರಿ ಟ್ರೈ ಮಾಡಿ ನೋಡಿ ಒಂದು ಸರಿ ಮಾಡಿದ್ರೆ ಪದೇ ಪದೇ ಮಾಡ್ತೀರಾ ಅಷ್ಟು ರುಚಿ ಇರುತ್ತೆ ನೋಡಿ ರೆಡಿಯಾಗಿದೆ ಥ್ಯಾಂಕ್ ಯು ಫ್ರೆಂಡ್ಸ್